Hi hello friends, welcome back to my channel. Friends, ನಾವಿವತ್ತು ಒಂದು ಹೆಲ್ದಿಯಾಗಿರೋ, ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾಗಿರೋ ಒಂದು ಹೆಲ್ದಿ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಯಾವ ಕಾಯಿ ಅಂತ ಕೆಲವರಿಗೆ, ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಇದು ಯಾವ ಕಾಯಿ ಮತ್ತು ಈ ರೆಸಿಪಿನ ಯಾವ ರೀತಿ ಮಾಡ್ಕೊಳ್ಳೋದು, ಹಾಗೆ ನಮ್ಮ ಈ ಆರೋಗ್ಯಕ್ಕೆ ಏನೆಲ್ಲ ಒಳ್ಳೆಯದು ಇದನ್ನು ತಿನ್ನೋದ್ರಿಂದ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇರೋದು ಸ್ಕ್ರೀನ್ ಮೇಲೆ ನಮ್ಮ ಕರ್ನಾಟಕದಲ್ಲಿ ಸುಂಡೆಕಾಯಿ ಅಂತ ಕರಿತೀವಿ, ತಮಿಳ್ನಾಡು ಕಡೆ ಗುಳ್ಸುಂಡೆಕಾಯಿ ಅಂತ ಕರಿತೀವಿ. ಸುಮಾರು ಹೆಸರಿನಲ್ಲಿ ಈ ಕಾಯಿನ ಕರೀತಾರೆ. ಇದು ಬಂದ್ಬಿಟ್ಟು ಇದನ್ನು ತಿನ್ನೋದ್ರಿಂದ ನಮಗೆ ಈ ಸಕ್ಕರೆ ಕಾಯಿಲೆ ಇರೋರಿಗೆ ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆನೂ ಕೂಡ ಕಮ್ಮಿ ಆಗುತ್ತೆ. ಹಾಗೆಯೇ ಕೈ ಕಾಲು ಎಲ್ಲ ಹಿಡ್ಕೊಳ್ತಾ ಇರುತ್ತೆ ಅಲ್ವಾ, ಈ ಜುಮ್ಗಟ್ಟೋದು ಈ ರೀತಿ ಎಲ್ಲ ಆಗ್ ಆಗ್ತಾ ಇರುತ್ತೆ ಅಲ್ವಾ, ಅದೆಲ್ಲ ಇದನ್ನು ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ಇದು ಸಿಟಿನಲ್ಲಿ ಅಷ್ಟಾಗಿ ಗೊತ್ತಿರೋದಿಲ್ಲ. ನಮ್ಮ ಹಳ್ಳಿಗಳ ಕಡೆ ಬೇಲಿ ಅಂಚಲ್ಲಿ ಮತ್ತು ತೋಟದ ಬೇಲಿ ಸಂದಿಲೆಲ್ಲ ಇದಿರುತ್ತೆ. ಇದು ನೋಡೋದಕ್ಕೆ ಸೇಮು ಬದನೆಕಾಯಿ ಗಿಡದ ಥರನೇ ಇರುತ್ತೆ. ಎಲೆ ಎಲ್ಲ, ಎಲೆಯಲ್ಲಿ ಸ್ವಲ್ಪ ಮುಳ್ಳು ಕೂಡ ಇರುತ್ತೆ. ಎಲೆನಲ್ಲಿ ಮತ್ತು ಈ ಗಿಡದಲ್ಲಿ ಮುಳ್ಳಿರುತ್ತೆ, ಈ ಕಾಯಿನಲ್ಲಿ ಮುಳ್ಳಿರೋದಿಲ್ಲ. ಹೂವು ಬಂದುಬಿಟ್ಟು ಸೇಮು ಬದನೆ ಹೂವು ಯಾವ ರೀತಿ ಇರುತ್ತೆ ಅದೇ ಥರ ಇರುತ್ತೆ ಹೂವು. ಹಾಗಿದ್ರೆ ಬನ್ನಿ ಈ ರೆಸಿಪಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಎರಡು ಟೊಮೊಟೊ ಮತ್ತು ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಒಂದು ಐದರಿಂದ ಆರು ಜಜ್ಜಿಬಿಟ್ಟು ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆ ಸಾಂಬಾರು ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ನಾನಿಲ್ಲಿ ತಗೊಂಡಿದ್ದೀನಿ ಈ ರೆಸಿಪಿನ ಮಾಡ್ಕೊಳ್ಳೋದಕ್ಕೆ. ನಾನಿಲ್ಲಿ ಗುಳ್ಸುಂಡೆಕಾಯಿನ ರಾತ್ರಿಯೇ ಬಿಡಿಸಿಟ್ಕೊಂಡಿದ್ದೆ. ನಾನು ಮತ್ತು ನನ್ನ ಮಗ ಇಬ್ಬರು ಬಿಡಿಸಿಟ್ಕೊಂಡಿದ್ದೆ. ನಾವು ಸೈಟ್ ಹತ್ರ ಹೋಗಿದ್ವಿ ಅಲ್ವಾ, ಅಲ್ಲಿ ಈ ಗಿಡಗಳು ತುಂಬಾ ಇತ್ತು. ಅಲ್ಲಿ ಕಿತ್ಕೊಂಡು ಬಂದಿದ್ದು, ಕಿತ್ಕೊಂಡು ಬಂದು ಬಿಡಿಸಿಟ್ಕೊಂಡಿದ್ದೀವಿ. ತೊಟ್ಟೆಲ್ಲ ತೆಗೆದ್ಬಿಟ್ಟು ಈ ರೀತಿ ಪುಟಾಣಿ ಕಲ್ಲಿಗೆ ಹಾಕ್ಕೊಂಡು ನಾನು ಎಲ್ಲ ಸುಂಡೆಕಾಯಿನೂ ಕೂಡ ಈ ರೀತಿ ಚಚ್ಕೊಳ್ತೀನಿ. ಅದರಲ್ಲಿರೋ ಬಿತ್ತ ಎಲ್ಲ ತೆಗಿಬೇಕು, ಇಲ್ಲಾಂದರೆ ಚೆನ್ನಾಗಿ ಆಗೋದಿಲ್ಲ, ಒಂದು ಸ್ವಲ್ಪ ಹೊಗ್ಗೊಗ್ರ ಥರ ಈ ರೀತಿ ಆಗುತ್ತೆ. ಹಾಗಾಗಿ ಈ ಸೀಡ್ಸ್ನ ತಗೋ ತೆಗ್ದು ಹಾಕ್ತೀನಿ. ಹಾಗೆಯೇ ನಾವು ಉಪ್ಪಿನಕಾಯಿ ತೊಗೊಂಡು ಬರ್ತೀವಲ್ವ ಹೊರಗಡೆ ಬೇಕ್ರಿನಲ್ಲೆಲ್ಲ, ಆ ಉಪ್ಪಿನಕಾಯಿಗೆ ಇದರ ಬಿತ್ತ ಮತ್ತು ಈ ಸುಂಡೆಕಾಯಿನೂ ಕೂಡ ಹಾಕಿರ್ತಾರೆ. ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಉಪ್ಪಿನಕಾಯಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಜಜ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಹೊರಗಡೆ ಬೀಜ ಎಲ್ಲ ಬರಬೇಕು, ಆ ರೀತಿ ನಾವು ಜಜ್ಕೋಬೇಕಾಗುತ್ತೆ. ಹಾಗೆಯೇ ನಾನು ಆಲ್ರೆಡಿ ಈ ರೆಸಿಪಿನ ನಾನು ಎರಡು ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ. ನೋಡ್ದಿದ್ದವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಅದರ ಲಿಂಕನ್ನು ಕೂಡ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಬೀಜ ಎಲ್ಲ ತುಂಬ ಬೀಜ ಇರುತ್ತೆ ಇದರಲ್ಲಿ, ತುಂಬಾ ಸೀಡ್ಸ್ ಇರುತ್ತೆ. ನಾವು ಉಪ್ಪಿನಕಾಯಿ ಎಲ್ಲ ಹೊರಗಡೆಯಿಂದ ಬೇಕ್ರಿಯಿಂದ ತರ್ತೀವಿ ಅಲ್ವಾ, ಅದರಲ್ಲಿ ಹಾಕಿರ್ತಾರೆ. ಈ ಕಾಯಿ ಮತ್ತು ಬೀಜ ಎರಡನ್ನೂ ಕೂಡ ಹಾಕಿರ್ತಾರೆ. ನೋಡಿ, ನಾನಿಲ್ಲಿ ನೀಟಾಗಿ ಬೀಜ ಎಲ್ಲ ತೆಗೆದುಬಿಟ್ಟು ತೊಳೆದು ಒಂದು ಐದರಿಂದ ಆರು ಸರಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದು ತವನ ಕಾಯೋದಕ್ಕೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೊಂದು ಮೂರು ಸ್ಪೂನಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹೆಸಳನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆ ಫ್ರೈ ಆದಮೇಲೆ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿ ಇಲ್ಲಿ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಒಂದು ಐದರಿಂದ ಆರು ಸಲ ತೊಳೆದಿಟ್ಕೊಂಡಿದ್ದೀವಲ್ವ, ಬೀಜ ಎಲ್ಲ ಹೋಗೋ ಹೋಗಬೇಕು ಮತ್ತು ಅದರ ನೀರೆಲ್ಲ ಕಲ್ಲರೆಲ್ಲ ಒಂದು ಚೇಂಜ್ ಆಗಬೇಕು. ಕಪ್ಪುಗೆ ಕೊಳೆ ಥರ ಇರುತ್ತೆ ಇದನ್ನು ತೊಳೆದಾಗ. ಅದೆಲ್ಲ ನೀಟಾಗಿ ನೀರೆಲ್ಲ ಕ್ಲಿಯರಾಗಿ ಬರೋ ತನಕನೂ ನಾವು ತೊಳ್ಕೊಬೇಕಾಗುತ್ತೆ, ಇಲ್ಲಾಂದರೆ ಚೆನ್ನಾಗಿ ಆಗೋದಿಲ್ಲ. ಒಂದು ಸ್ವಲ್ಪ ಹೊಗೊಗರು ಈ ರೀತಿ ಆಗುತ್ತೆ ಸೀಡ್ಸಿದ್ರೆ. ಇವಾಗ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಮುಚ್ಚಿಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಇದಾದಮೇಲೆ ನಾನು ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಟೊಮೊಟೊನೂ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಾಕಿಬಿಟ್ಟು ಸ್ವಲ್ಪ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ ಒಂದು ಎರಡು ನಿಮಿಷ. ಇದು ಮೊದಲು ಸರಿ ನಾನು ಮಾಡಿದ್ದಾಗ ನನ್ನ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಇದು ಏನು ಕಾಯಿ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಮೊದಲು ಸರಿ ಮಾಡಿಕೊಟ್ಟಿದ್ದೆ ಅಲ್ವಾ, ಅದಾದಮೇಲೆ ಚೆನ್ನಾಗಿ ತಿಂದರು. ಇವಾಗ ನಾನು ಇಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಮತ್ತೆ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಳ್ತೀನಿ. ಆ ಕಾಯಿ ಸ ಚೆನ್ನಾಗಿ ಬೇಯಬೇಕಲ್ವ, ಅದರಿಂದಾಗಿ ಒಂದು ಎರಡು ನಿಮಿಷ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು ಪಲ್ಯ ಮತ್ತು ಗೊಜ್ಜು ಈ ರೀತಿ ಮಾಡಿಕೊಂಡು ತಿನ್ಬೋದು ಇದನ್ನು. ನಮ್ಮ ಕಡೆ ಎಲ್ಲ ಕರ್ಮಿನ ಜೊತೆ ಅವರೆಕಾಳು, ಸುಂಡೆಕಾಯಿ ಈ ರೀತಿ ಎಲ್ಲ ಹಾಕಿ ಮಾಡ್ಕೊಳ್ತೀವಿ, ಚೆನ್ನಾಗಿರುತ್ತೆ. ಹಾಗೆ ಇವಾಗ ನಾನಿಲ್ಲಿ ಹುಣಸೆ ರಸನ ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಸಾಂಬಾರು ಪೌಡ್ರನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಬೇಳೆ ಸಾರಿಗೆಲ್ಲ ಹಾಕ್ತೀವಿ ಅಲ್ವಾ, ಅದನ್ನು ಹಾಕ್ಬೋದು. ಅದಿಲ್ಲ ಅಂದರೆ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿನೂ ಕೂಡ ಹಾಕೋಬೋದು. ಇವಾಗ ನಾನು ಮತ್ತಷ್ಟು ಇಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಾವು ಸಾಂಬಾರು ಪೌಡ್ರೆಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹುಳಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕಲ್ವ, ಹಾಗಾಗಿ ಸ್ವಲ್ಪ ನೀರನ್ನು ಇದಕ್ಕೆ ಹಾಕಿದ್ದೀನಿ. ಕೊನೆಯಲ್ಲಿ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ. ಇದಕ್ಕೆ ಬೇಕು ಅಂದರೆ ಹಸಿ ತೆಂಗಿನಕಾಯಿ ತುರಿನೂ ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಮತ್ತೆ ಒಂದು ಐದು ನಿಮಿಷ ಇಲ್ಲಿ ಬೇಯಿಸ್ಕೊಳ್ತಾ ಇದ್ದೀವಿ. ಇದು ಇವಾಗ ಆಗಿದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನಾವು ಇದನ್ನು ತಿನ್ಬೋದು. ಚಪಾತಿ, ರೋಟಿ, ಅನ್ನ ಜೊತೆ ಎಲ್ಲದರ ಜೊತೆಯೂ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದರೆ ನಮಗೆ ಇಲ್ಲಿ ಸುಂಡೆಕಾಯಿ ಗೊಜ್ಜು ರೆಡಿ. ಆಲ್ರೆಡಿ ನನ್ನ ವಿಡಿಯೋದಲ್ಲಿ ನನ್ನ ಚಾನಲ್ನಲ್ಲಿ ಎರಡು ರೆಸಿಪಿನ ಮಾಡಿ ಹಾಕಿದ್ದೀನಿ. ಇದು ಸೇರಿ ನಾನು ಮೂರು ರೆಸಿಪಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು, ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಾವು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. Bye friends.